ಚುನಾವಣೆ ಐತೆ.
ಐತೆ.
ಕಾಂಗ್ರೆಸ್ ಇಂದ D K Suresh, J D S BJP ಇಂದ ಮಂಜುನಾಥ್, ಸಿ ಎನ್ ಮಂಜುನಾಥ್.
ಹ್ಮ್. ಮಂಜುನಾಥ್ ಇಲ್ಲ ಸರ್ ನಮ್ಗೆ.
ಯಾರಿಗೆ ಯಾರು ಎಂ ಪಿ ಆಗ್ಬೇಕು?
ನಮ್ಗೆ ಡಿ ಕೆ ಶಿವ ಶಿವಕುಮಾರೇ ನಮ್ಗೆ ಇದ್ ಮಾಡಿರೋದು.
ಡಿ ಕೆ ಸುರೇಶ್ ನಿಂತಿರೋದು.
ಹಾ, ಸುರೇಶ್ ಸರೇ ನಮ್ಗೆ ಹೆಲ್ಪ್ ಮಾಡಿರೋದು, ಅವರೇ ದುಡ್ಡು.
ಏನೇನ್ ಹೆಲ್ಪ್ ಮಾಡಿದ್ರ ಹೇಳ್ಬಿಡ ಮಾತಾಗತ್, ಏನೇನ್ ಹೆಲ್ಪ್ ಮಾಡೋರೆ ಅಂತ.
ಹೆಲ್ಪ್ ಮಾಡವ್ರೆ ನಮ್ಗೆ, ದುಡ್ಡು ಫ್ರೀ ಬಸ್ ಬಿಟ್ಟವ್ರೆ.
ಹಾ.
ಇದ್ ಮಾ ಅಕ್ಕಿ ದುಡ್ಡು ಬರ್ತದೆ, ಇದ್ ಮಾಡ್ತಾವ್ರೆ, ಎಲ್ಲ ಹೆಲ್ಪ್ ನಮ್ಗೆ ಚೆನ್ನಾಗ್ ಮಾಡಿದ್ದಾರೆ ಅವರು.
ಈಗ ಕಾಂಗ್ರೆಸ್ ಇಂದ ಡಿ ಕೆ ಸುರೇಶ್ ಇದಾರೆ, ಜೆಡಿಎಸ್ ಬಿಜೆಪಿ ಇಂದ ಸಿ ಎನ್ ಮಂಜುನಾಥ್ ಇದಾರೆ. ಸಿ ಎನ್ ಮಂಜುನಾಥ್ ಬೇಕಾ, ಡಿ ಕೆ ಸುರೇಶ್ ಬೇಕಾ?
ಸಿ ಎಂ ಮಂಜುನಾಥ್ ಯಾರು ಅಂತ ಗೊತ್ತೇ ಇಲ್ಲ ನಮ್ಗೆ, ನಮ್ ಕಡೆ.
ರೇ ಸುಳ್ಳು ಹೇಳ್ತಾ ಇದೀರ ಕಣ್ರೀ ಇವ್ರೆ.
ಇಲ್ಲ. ಅವ್ರ ಸುಮ್ನೆ ಅದೆಲ್ಲ ಡಾಕ್ಟರ್ ಆಪರೇಷನ್ ಮಾಡ್ಸ್ಕೊಂಡಿದ್ದವ್ರ, ಆಪರೇಷನ್ ಮಾಡ್ಕೊಂಡಿದ್ದವ್ರ ಈಚೆ ಕರ್ಬಿಟ್ಟು ಮರ್ಯಾದೆ ಕಳೀತಾವ್ರೆ.
ನೋಡ್ರಪ್ಪ, ಈಗ ಒಟ್ಟಾರೆ ನಿಮ್ಗೆ ಡಿ ಕೆ ಸುರೇಶ್ ಬೇಕು.
ನಮ್ ಡಿ ಕೆ ಸುರೇಶ್.
ಏನ್ ನಿಮ್ಮೂರೆಲ್ಲ ಚೆನ್ನಾಗ್ ಆಗಿದ್ಯಾ ಕೆಲ್ಸ?
ಚೆನ್ನಾಗ್ ಮಾಡವ್ರೆ ನಮ್.
ಮತ್ತೆ ಚೌಡಮ್ಮ ಗುಡಿದಾಗ ಏನು ಕೆಲ್ಸನೇ ಆಗಿಲ್ಲ, ಚೌಡಮ್ಮ ಮಾತ್ರ ಒಬ್ಳೆ ಕುಂತಾಳೆ.
ಚೌಡಮ್ಮ ಗುಡಿತ ಮಾಡ್ತೀವಿ ಬಿಡಿ ಆಮೇಲೆ.
ಹಾ. ಈ ಹಬ್ಬ ಆದ್ಮೇಲೆ ಮಾಡ್ತೀವಿ ಹಾ.
ಡಿ ಕೆ ಸುರೇಶ್ ಗೆಲ್ಲಿ. ನೋಡಿ, ಸುತ್ತ ಸುತ್ತಲೇ ಯಾವ ತರ ಮಾಡಿಸ್ತೀವಿ ಎಲ್ಲಾರು ಸೇರ್ಕೊಂಡು.
ಅಲ್ಲ, ಈಗ ಆಗೈತೆ ಅಂತ ನೀವೇ ನಿಮ್ಮದೇ ಇಲ್ಲಿನ ಜನಗಳು ಮಾತಾಡ್ತಾ ಇರೋದು.
ಆಗೈತೆ, ರೋಡ್ಗಳೆಲ್ಲ ಆಗೈತೆ.
ರೋಡ್ ಆಗೈತೆ, ಚೌಡಮ್ಮನ್ ಗುಡಿತ ಸಿ ಸಿ ಕಾಂಕ್ರೀಟ್ ಇದೇ ಆಗ್ಲಿಲ್ವಲ್ಲ ನಿಮ್ಗೆ?
ಮಾಡಕ್ಕೆಲ್ಲ ಮಾಡಿ ರೆಡಿ ಮಾಡ್ತಾ ಇದೀವಲ್ಲ, ಇವಾಗ ಮಾಡಿಸ್ತೀವಿ ಎಲೆಕ್ಷನ್ ಆದ ತಕ್ಷಣ.
ಹಾ.
ಹಾ.
ಸರಿ ಗೌಡ್ರೆ, ಓಕೆ, thank you.
ಹಾ, ನಮಸ್ತೆ ಸರ್.
ಏನ್ ಊಟ ಆಯ್ತು?
ಆ, ಊಟ ಮಾಡ್ಕೊ ಬಂದೆ ಇವಾಗ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಪುಟ್ಟ ನರ್ಸಯ್ಯ.
ಯಾಕೆ ಸಬ್ಗಿದ್ದೀರಾ?
ಇಲ್ವಲ್ಲ.
ಅಲ್ಲ, ವೈಟ್ ಅಂಡ್ ವೈಟ್ ಹಾಕೊಂಡು ನೀವು, ವೈಟ್ ಇಲ್ಲ ಐತೆ, ಫೇಸ್ ಮಾತ್ರ ಡಲ್ ಐತಲ್ಲ, ಯಾಕೆ?
ಏನಿಲ್ಲ, ಎಲ್ಲ ಚೆನ್ನಾಗೈತೆ.
ಈಗ ಲೋಕಸಭಾ ಚುನಾವಣೆ ಐತೆ.
ಹೌದು.
ಏನ್ ಬೆಂಗಳೂರು ಗ್ರಾಮಾಂತರ ಜಿದ್ದಾ ಜಿದ್ದಿ ಫೈಟು.
ಹೌದು ಹೌದು.
ಕಾಂಗ್ರೆಸ್ ಇಂದ ಡಿ ಕೆ ಸುರೇಶ್ ಸಾಹೇಬ್ರು ಇದಾರೆ, ಜೆ ಡಿ ಎಸ್ ಬಿಜೆಪಿ ಇಂದ ಡಾಕ್ಟರ್ ಮಂಜುನಾಥ್ ಇದಾರೆ.
ಹಾ. ಹೌದು.
ಯಾರ್ಗ ಯಾರ ಎಂ ಪಿ ಆಗ್ಬೇಕು ನಿಮ್ಗೆ?
ನಮ್ಗೆ ಡಿ ಕೆ ಸುರೇಶೇ ಎಂ ಪಿ ಆಗ್ಬೇಕು.
ನಮಸ್ಕಾರ ಸರ್.
ಏನ್ ಕೆಲಸ ಮಾಡ್ತೀರಣ್ಣ?
ನಾನೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ನಾನು.
ಇಲ್ಲಿ ಬೆಂಗಳೂರಲ್ಲಿ ಇರೋದಾ, ಇಲ್ಲೇ ಇರೋದು?
ನಾವು ಸ್ಥಳೀಯ ಉಜ್ಜಿನಿಯವರು. ನಾನು ಕೆಲಸ ಬೆಂಗಳೂರು ಮಾಡ್ತಿದ್ದೀನಿ.
ಏನೀಗ ಹಬ್ಬಕ್ಕೆ ಬಂದಿದ್ದೀರಾ?
ಹಬ್ಬಕ್ಕೆ ಬಂದಿದ್ದೀವಿ, ಹಬ್ಬ ಎಲೆಕ್ಷನ್ ಎಲ್ಲ ಇದೆಯಲ್ಲ.
ಈಗ ಲೋಕಸಭಾ ಚುನಾವಣೆ ಐತೆ, ಕಾಂಗ್ರೆಸ್ ಇಂದ D K Suresh, J D S ಬಿಜೆಪಿ ಇಂದ ಸಿ ಎನ್ ಮಂಜುನಾಥ್.
ಹೌದು.
ಯಾರಾದ್ರೆ ನಿಮ್ಗೆ ಸರಿ ಎಂ ಪಿ?
ಸರ್, ಖಂಡಿತವಾಗಿ ಡಿ ಕೆ ಸುರೇಶ್ ಅವ್ರು ಎಂ ಪಿ ಆಗಬೇಕು.
ಅಣ್ಣ ನಮಸ್ತೆ ಕಣಣ್ಣ.
ನಮಸ್ತೆ.
ಏನ್ ಒಳ್ಳೆ ಬಿಲ್ಪತ್ರೆ ಮರ ಚೆನ್ನಾಗೈತೆ, ಹಣ್ಣು ಕುತ್ಕೊಂಡ್ಬಿಟ್ಟಿದೀರಾ.
ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದ, ಚೌಡೇಶ್ವರಿ ದೇವಸ್ಥಾನಕ್ಕೆ.
ಈಗ ಲೋಕಸಭಾ ಚುನಾವಣೆ ಐತೆ ಅಣ್ಣ.
ಹೇಳಿ.
ಕಾಂಗ್ರೆಸ್ ಇಂದ D K Suresh, J D S BJP ಮೈತ್ರಿ ಅಭ್ಯರ್ಥಿ ಸಿ ಎನ್ ಮಂಜುನಾಥ್.
ಓಕೆ.
ಯಾರಾಗ್ಬೇಕು sir M P?
D K Suresh ಆಗ್ಬೇಕು.
ಅಣ್ಣ?
ಹಾ, ನಮಸ್ಕಾರ ಹೇಳಿ.
ಏನ್ ಊಟ ಮಾಡಿದ್ರ?
ಆಯ್ತು.
ಏನ್ ಏನ್ ಕೆಲ್ಸಕ್ಕೆ ಹೋಗಿದ್ರಿ? ಏನು ಹಳ್ಳಿ ಕಡೆ ಹೋಗಿದ್ರಾ, ಹೊಲದ ಕಡೆ?
ಕೆಲಸ, ಕಾರ್ಪೆಂಟರ್.
ಕಾರ್ಪೆಂಟರ್ ಕೆಲ್ಸನ? ಆ, ಈಗ ಲೋಕಸಭಾ ಚುನಾವಣೆ ಐತೆ ಗೌಡ್ರು.
ಒಂದು ಹಾ, ಹಾ, ಗೊತ್ತು.
ಕಾಂಗ್ರೆಸ್ ಇಂದ ಡಿ ಕೆ ಸುರೇಶ್ ಇದಾರೆ, ಜೆಡಿಎಸ್ ಬಿಜೆಪಿ ಇಂದ ಸಿ ಎನ್ ಮಂಜುನಾಥ್ ಇದ್ದಾರೆ. ಯಾರಾಗ್ಬೇಕು ನಿಮ್ಗೆ ಎಂ ಪಿ ಬೆಂಗಳೂರು ಗ್ರಾಮಾಂತರ?
ಕಾಂಗ್ರೆಸ್ನವರೇ ಕಂಬಿಡಿ ನಾವು.
ಹಾ?
ಕಾಂಗ್ರೆಸ್ನವ್ರ ಯಾ.
ಕಾಂಗ್ರೆಸ್ನವ್ರು ಆಗ್ಬೇಕಾ?
ಶಿವಕುಮಾರ್.
ಕಾಂಗ್ರೆಸ್ನವ್ರು ಯಾರು?
ಯಾರು? D K Shivakumar.
D K Shivakumar ನಿಂತಿಲ್ಲ, ಡಿ ಕೆ ಸುರೇಶ್ ನಿಂತಿದ್ದಾರೆ.
ತಮ್ಮ ತಮ್ಮ ನಿಂತವ್ರೆ.
ತಮ್ಮ ನಿಂತಾರೆ, ತಮ್ಮ ಆಗ್ಬೇಕಾ?